ಓಂ ನಮಃ ಶಿವಾಯ. ಇವತ್ತಿನ ಈ ವಿಡಿಯೋದಲ್ಲಿ ಈ ಪಿತೃದೇವತೆಗಳು ಇವುಗಳನ್ನು ಜಾಗೃತ ಮಾಡಿಕೊಂಡ್ರೆ ಅದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಯಾರೆಲ್ಲ ಈ ದೈವಿ ಕಾರ್ಯಗಳು, ದೇವತಾ ಕಾರ್ಯಗಳ ಬಗ್ಗೆ ಅಥವಾ ಆಧ್ಯಾತ್ಮದಲ್ಲಿ ಹಾಗೂ ಧರ್ಮದಲ್ಲಿ ನಂಬಿಕೆ ಇಟ್ಟಿರ್ತಾರೋ ಅವರೆಲ್ಲರಿಗೂ ಪಿತೃದೇವತೆಗಳು ಅದ್ರ ಬಗ್ಗೆ ಕೇಳಿರ್ತ ಕೇಳಿರ್ತಾರೆ. ಈ ಪಿತೃದೇವತೆಗಳನ್ನು ನಾವು ಜಾಗೃತ ಮಾಡಿಕೊಂಡ್ರೆ ಈ ಪಿತೃದೇವತೆಗಳು ಒಬ್ಬ ವ್ಯಕ್ತಿಗೆ ಏನೆಲ್ಲ ಸಹಾಯವನ್ನು ಮಾಡ್ತಾವು ಮತ್ತು ಅವುಗಳನ್ನು ಅವಕ್ಕೆ ನಮ್ಮ ಜೊತೆಯಲ್ಲಿರೋದಕ್ಕೆ, ಅಂದರೆ ಆ ವ್ಯಕ್ತಿಯ ಜೊತೆ ಜೊತೆಯಲ್ಲಿರೋದಕ್ಕೆ ಆ ವ್ಯಕ್ತಿ ಏನು ಮಾಡಬೇಕು ಅದ್ರ ಬಗ್ಗೆ ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಮ್ಮೆ ಪಿತೃದೇವತೆಗಳನ್ನು ಜಾಗೃತ ಮಾಡಿಕೊಂಡ್ಮೇಲೆ ಅವಕ್ಕೆ ಆ ವ್ಯಕ್ತಿ ಮಾಡಬೇಕಾಗಿರೋದೇನಪ್ಪ ಅಂತೇಳಿದ್ರೆ, ತಿಂಗಳಿಗೊಮ್ಮೆ ಅಂದರೆ ಅಮಾವಾಸ್ಯೆ, ಎಸ್ಪೆಷಲಿ ಅಮಾವಾಸ್ಯೆಯಲ್ಲಿ ಯಾವುದಾದ್ರೂ ಮನೆಯಲ್ಲಿ ಸಿಹಿ ತಿಂಡಿಯನ್ನು ಮಾಡಿಬಿಟ್ಟು ಅವು ಅದಕ್ಕೆ ನೈವೇದ್ಯ ಮಾಡಿದರೆ ಸಾಕು, ಅವು ತೃಪ್ತಿ ಆಗ್ತವೆ. ಅವು ಆ ವ್ಯಕ್ತಿಯ ಜೊತೆಯಲ್ಲಿ ಯಾವಾಗಲೂ ಇರ್ತಾವೆ. ಮನೆಯಲ್ಲಿ ಸಿಹಿ ತಿಂಡಿ ಮಾಡೋಕ್ಕಾಗದೇ ಇಲ್ಲ, ಅದು ಹೊರಗಡೆ ಇದ್ವಿ ಅಂತೇಳಿದರೆ ಅಂಥ ವ್ಯಕ್ತಿಗಳಿಗೆ ಒಂದು ಐದು ಥರದ ಸ್ವೀಟ್ ಸ್ವೀಟನ್ನು ತಂದುಬಿಟ್ಟು ನೈವೇದ್ಯ ಕೊಟ್ಟರೆ ಆ ಪಿತೃದೇವತೆಗಳು ತೃಪ್ತಿ ಆಗ್ತಾರೆ. ಇದು ಅತ್ಯಂತ ಸರಳವಾಗಿರ್ತಕ್ಕಂಥದ್ದು. ಪಿತೃದೇವತೆಗಳನ್ನು ಆ ವ್ಯಕ್ತಿ ತನ್ನ ಜೊತೆಯಲ್ಲಿ ಇಟ್ಕೊಳ್ಳೋದಕ್ಕೆ ಮಾಡಬೇಕಾಗಿರೋಂಥ ಕ್ರಿಯೆ. ಆ ಪಿತೃದೇವತೆಗಳನ್ನು ಜಾಗೃತಿ ಆದರೆ, ಅಂದರೆ ಅವನ್ನ ನಾವು ಮೊದಲು ಜಾಗೃತ ಜಾಗೃತ ಮಾಡ್ಕೋಬೇಕು. ಮಾಡಿಕೊಂಡ್ರೆ ಏನಾಗುತ್ತೆ ಆ ವ್ಯಕ್ತಿಗೆ, ಅವನಿಗೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂದರೆ ದಿನದ ಪ್ರತಿ ಕ್ಷಣವೂ ಸಹ ಅವನಿಗೆ ಆ ಪಿತೃದೇವತೆಗಳು ಪ್ರೊಟೆಕ್ಷನ್ ಮಾಡ್ತಾ ಇರ್ತಾವೆ. ಅಂದರೆ ಅವನಿಗೆ ರಕ್ಷಣೆ ಕೊಡ್ತಾ ಇರ್ತವೆ, ಯಾವುದೇ ನೆಗೆಟಿವ್ ಎನರ್ಜೀಸಿಂದ ರಕ್ಷಣೆ ಕೊಡ್ತಾ ಇರ್ತವೆ. ಜೊತೆಲಿ ಯಾವುದಾದ್ರು ಶತ್ರುಗಳು ಆಗದೇ ಇರೋರು, ವಿರೋಧಿಗಳು ಅವರೇನೇ ತೊಂದರೆಗಳನ್ನು ಮಾಡಿದರೆ ಆ ಅವರು ಮಾಡಿರ್ತಕ್ಕಂಥ ಕ್ರಿಯೆ ಎಫೆಕ್ಟು ಆ ವ್ಯಕ್ತಿಯ ಮೇಲೆ ಆಗದಂಗೆ ಅವರಿಗೆ ಪ್ರೊಟೆಕ್ಷನ್ ಕೊಡ್ತಿರ್ತಾವೆ. ಅನೇಕ ರೀತಿಯ ಕಷ್ಟಕರ ಸನ್ನಿವೇಶದಲ್ಲಿ ಅಥವಾ ಅಥವಾ ಜೀವಕ್ಕೆ ತೊಂದರೆ ಆಗ್ತಕ್ಕಂಥ ಸನ್ನಿವೇಶಗಳು ಬಂದಾಗ ಅಂತಹ ಸನ್ನಿವೇಶದಿಂದ ಅವು ಆ ವ್ಯಕ್ತಿಯನ್ನು ಹೊರಗಡೆ ತಗೊಂಡು ಬರ್ತವೆ. ಪಿತೃದೇವತೆಗಳು ಅಂತೇಳಿದ್ರೇನೋ, ಹೇಗೆ ಒಬ್ಬ ವ್ಯಕ್ತಿಗೆ ತನ್ನ ತಂದೆ ತಾಯಿಗಳು ಹೇಗೆ ಆ ವ್ಯಕ್ತಿಯನ್ನು ಪ್ರೊಟೆಕ್ಷನ್ ಮಾಡ್ತವೋ ಅದೇ ರೀತಿಯ ಪ್ರೊಟೆಕ್ಷನ್ ಈ ಪಿತೃದೇವತೆಗಳು ಅದೃಶ್ಯ ರೂಪದಲ್ಲಿ ಅವಿರ್ತವೆ, ಯಾರಿಗೂ ಕಣ್ಣಿಗೆ ಕಾಣಿಸೋದಿಲ್ಲ, ಅದೃಶ್ಯ ದೇ ಅದೃಶ್ಯವಾಗಿರ್ತವೆ. ಜೊತೆಯಲ್ಲಿ ಈ ಪಿತೃದೇವತೆಗಳು ಏನು ದೈವಿ ಶಕ್ತಿಗಳು ಅಂತ ಏನು ಕರಿತೀವಿ, ಆ ದೈವಿ ಶಕ್ತಿಗಳಷ್ಟೇ ಶಕ್ತಿಶಾಲಿಯಾಗಿರ್ತವೆ.
ಅಷ್ಟೇ ಪವರ್ಫುಲ್ ಆಗಿರ್ತವೆ. ಆ ಆ ಪಿತೃದೇವತೆಗಳು ಆ ವ್ಯಕ್ತಿಗೆ, ಯಾರು ಆ ಪಿತೃದೇವತೆಗಳನ್ನು ಜಾಗೃತ ಮಾಡ್ಕೊಂಡಿರ್ತಾರೋ ಆ ವ್ಯಕ್ತಿಗೆ twenty four bar seven protection ಮಾಡ್ತಾ ಇರ್ತವೆ. ಯಾರಿಂದಲೂ, ಯಾವುದೇ ವ್ಯಕ್ತಿಯಿಂದಲೂ, ಯಾವುದೇ ರೀತಿಯ ದುರ್ಘಟನೆಗಳಿಂದಲೂ ಆ ವ್ಯಕ್ತಿಯನ್ನು ಪ್ರೊಟೆಕ್ಷನ್ ಮಾಡ್ತಾ ಇರ್ತವೆ. ಇದು ಮೊದಲನೇದು. ಎರಡನೇದು, ಆ ವ್ಯಕ್ತಿಗೆ ಯಾವುದಾದ್ರೂ ಗೊಂದಲ ಸನ್ನಿವೇಶದಲ್ಲಿ ಬಂದಾಗ ಅಥವಾ ಏನಾದರೂ ಗೈಡೆನ್ಸ್ ಬೇಕು ಅಂದಾಗ ಪ್ರೊಟೆಕ್ ಪಿತೃದೇವತೆಗಳು ಅವರಿಗೆ ಗೈಡ್ ಮಾಡ್ತಾವೆ. ಗೈಡ್ ಮಾಡೋದು ಅಂತೇಳಿದ್ರೆ ಅವು ಕಣ್ಣಿಗೆ ಕಾಣದೇ ಇರೋದ್ರಿಂದ ಹೇಗೆ ಹೆಂಗೆ ಹೇಳ್ತವೆ ಅಂತೇಳಿ ಕೆಲವೊಬ್ಬರು ಪ್ರಶ್ನೆ ಇರುತ್ತೆ. ಅವು ಮನಸ್ಸಿಗೆ ನಮಗೆ ಯಾವುದೇ ರೀತಿ ಗೊಂದಲ ಇತ್ತು ಅಂದಾಗ ನಾವು ಪಿತೃದೇವತೆಗಳನ್ನು ನೆನಪು ಮಾಡಿಕೊಂಡ್ರೆ ಅದಕ್ಕೆ ಅವು ಮನಸ್ಸಲ್ಲೇ ಅವ್ರಿಗೆ ಅದಕ್ಕೆ ಗೈಡ್ ಮಾಡ್ತಾವೆ. ಆ ಆ ಒಂದು ಸನ್ನಿವೇಶದಿಂದ ಹೊರಗಡೆ ಹೇಗೆ ಬರೋದು ಅಥವಾ ಯಾವುದಾದ್ರೂ ಕ ಕ್ಲಿಷ್ಟಕರ ಸಮಸ್ಯೆಗಳಿದ್ದಾಗ ಅವುಗಳಿಂದ ಹೊರಗಡೆ ಹೇಗೆ ಬರೋದು ಅಂತೇಳಿ ಗೈಡ್ ಮಾಡ್ತವೆ. ಅಂದರೆ ಅವ್ರ ತಲೆಗೆ ಹೊಳೆಯುತ್ತದು. ಆ ಥರ ಪ್ರಾಬ್ಲಮ್ ಸಾಲ್ವರ್ ಅಂತೇಳಿದರೆ ಎಷ್ಟೋ ಸಾರಿ ನಮ್ಮ ಕೈ ಕಷ್ಟಕ ಕಷ್ಟಕರ ಪರಿಸ್ಥಿತಿಗಳಿರ್ತಾವೆ. ಆ ಸಮಸ್ಯೆಗಳನ್ನು ಅವು ಖುದ್ದಾಗಿ ಬಂದು ಸಾಲ್ವ್ ಮಾಡ್ತವೆ. ಉದಾಹರಣೆಗೆ ಎಷ್ಟೋ ಸರಿ ನಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇರಲ್ಲ. ಕೆಲಸ ಕಾರ್ಯಗಳು ಬಂದು ಇನ್ನೇನು ಕೊನೆ ಕ್ಷಣದಲ್ಲಿ ಎಷ್ಟೋ ಸರಿ ಕೆಲಸ ಕಾರ್ಯಗಳು ಕೊನೆ ಕ್ಷಣದಲ್ಲಿ ನಿಂತು ಹೋಗ್ತಿರ್ತಾವೆ. ಅಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡಿಕೊಡ್ತಾವೆ. ಸಾಕಷ್ಟು ಜನ ಸಾಲ, ತೊಂದರೆ ಈ ಥರ ಇದರಲ್ಲಿ ಸಿಲುಕೊಂಡಿರ್ತಾರೆ. ಅವು ಅಂಥ ಸಮಯದಲ್ಲಿ ಅವು ಬಂದು ಸಹಾಯ ಮಾಡ್ತವೆ. ಜೊತೆಲಿ ಸಾಕಷ್ಟು ಜನ ಹಣ ಕೊಟ್ಟಿರ್ತಾರೆ, ಅದು ಹಣ ರಿಕವರಿ ಆಗ್ತಾ ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ಪಿತೃದೇವತೆಗಳು ಆ ವ್ಯಕ್ತಿ ಹಣ ಕೊಡೋ ಥರ ಅವರಿಗೆ ಫೋರ್ಸ್ ಮಾಡ್ತವೆ. ಇನ್ನು ಅನೇಕ ರೀತಿಯಲ್ಲಿ ಅವು ಆ ವ್ಯಕ್ತಿಗೆ ಏನೇ ಸಮಸ್ಯೆ ಇರಲಿ, ಆ ಮನೆಯಲ್ಲಿ ಏನೇ ಪ್ರಾಬ್ಲಮ್ ಇರಲಿ, ಅವುಗಳನ್ನು ನಾವು ಸಾಲ್ವ್ ಮಾಡಿಕೊಡ್ತಾವೆ. ಅವಕ್ಕೊಮ್ಮೆ ಹೋಗಿ ಏನು ತನ್ನ ಸಮಸ್ಯೆ ಏನಿದೆ ಅದನ್ನು ಒಂದ್ಸರಿ ಹೇಳಿಕೊಂಡ್ರೆ ಅವು ಪ್ರಾಬ್ಲಮ್ನ ಸಾಲ್ವ್ ಮಾಡ್ತವೆ. ಜೊತೆಯಲ್ಲಿ ಒಂದು ಪ್ರಾಬ್ಲಮ್ ಸಾಲ್ವ್ ಆಯಿತು, ಹೆಲ್ಪ್ ಅಂತೇಳಿದ್ರೆ ಸದಾ ಅವ್ರ ಜೊತೆಯಲ್ಲಿದ್ದು ಅವರಿಗೆ ಒಂದಲ್ಲ ಒಂದು ರೀತಿಯಿಂದ ಹೆಲ್ಪ್ ಮಾಡ್ತಾನೆ ಇರ್ತವೆ. ಯಾಕಂದರೆ ಮನುಷ್ಯ ಸ್ವಂತ ಪ್ರಯತ್ನದಿಂದ ಏನೆಲ್ಲ ಮಾಡೋಕ್ಕಾಗೋದಿಲ್ಲ. ಅಂಥ ಸಮಯದಲ್ಲಿ ಪಿತೃದೇವತೆಗಳು ಅವರಿಗೆ ಸಹಾಯ ಮಾಡ್ತಿರ್ತಾರೆ, ಗೈಡೆನ್ಸ್ ಕೊಡ್ತಿರ್ತವೆ, ಹೊಸ ಹೊಸ ಸನ್ನಿವೇಶಗಳನ್ನು ಸೃಷ್ಟಿ ಮಾಡ್ತಾ ಇರ್ತವೆ ಆ ವ್ಯಕ್ತಿ ಪ್ರಗತಿ ಆಗೋದಕ್ಕೆ. ಇದು ನೆಕ್ಸ್ಟ್ ಯೂನಿಟಿ. ಯೂನಿಟಿ ಅಂತೇಳಿದ್ರೆ ಆ ವ್ಯಕ್ತಿ ಆ ಮನೆಯ ಒಬ್ಬ ಯಜಮಾನ ಆಗಿದ್ದ ಅಂತೇಳಿದ್ರೆ ಅಥವಾ ಯಜಮಾನಿಯಾಗಿತ್ತು ಅಂತೇಳಿದ್ರೆ ಆ ಮನೆಯ ಪ್ರತಿಯೊಬ್ಬರು ಸದಸ್ಯರ ಮಧ್ಯದಲ್ಲಿ ಒಂದು ಬಾಂಡಿಂಗನ್ನು ಈ ಶಕ್ತಿಗಳು ಸೃಷ್ಟಿ ಮಾಡಿರ್ತವೆ. ಬಾಂಡಿಂಗ್ ಅಂತೇಳಿದ್ರೆ ಅವ್ರ ಮಧ್ಯದಲ್ಲಿ ಏನೇ ಮನ್ ಮನಸ್ತಾಪಗಳಿದ್ರೂ ಸಹ ಆ ಮನೆ ಒಡೆದೋಗ ಒಡೆದು ಹೋಗ್ದಂಗೆ ಅವು ಒಬ್ರನ್ನೊಬ್ರನ್ನ ಗಟ್ಟಿಯಾಗಿ ಹಿಡಿದಿಟ್ಟಿರ್ತಾವೆ. ಈಗ ಉದಾಹರಣೆ ಮನೆಯಲ್ಲಿ ಹತ್ತು ಜನ ಇತ್ತು ಅಂತೇಳಿದ್ರೆ ಹತ್ತು ಹತ್ತು ಜನದ್ದು ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಒಂದೊಂದು ಮನಸ್ಥಿತಿಗಳು ಇರ್ತವೆ. ಮನಸ್ಥಿತಿಗಳು ಏನೇ ಡಿಫ್ರೆನ್ಸಸ್ ಇರಲಿ, ಆ ಮನೆ ಒಡೆದೋಗ್ದಂಗೆ ಅವು ಒಂಟಿಯಾಗಿ ಆ ಮನೆ ಸಂಪೂರ್ಣವಾಗಿ ಒಂದೇ ಕಡೆ ಇರೋಂಗೆ ನೋಡ್ಕೊಳ್ತಾವೆ. ಸಂಸಾರ ಯಾವತ್ತೂ ಒಡೆದೋಗ್ದಂಗೆ, ಛಿದ್ರವಾಗ್ದಂಗೆ ಈ ಪಿತೃದೇವತೆಗಳು ನೋಡ್ಕೊಳ್ತಾವೆ. ಹಿಂದೆ ನಮ್ಮ ಪ್ರಾಚೀನ ಭಾರತದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಈಗ ಒಂದು ಇನ್ನೂರು ಇನ್ನೂರೈವತ್ತು ವರ್ಷ ಹಿಂದ್ಗಡೆ ಪ್ರತಿಯೊಬ್ಬರೂ ಸಹ ತಮ್ಮ ಪಿತೃದೇವತೆಗಳನ್ನು ಅವರು ಪೂಜೆ ಮಾಡ್ತಾಯಿದ್ರು, ಅವುಗಳನ್ನು ಆರಾಧಿಸ್ತಾ ಇದ್ದರು, ಉಪಾಸನೆ ಮಾಡ್ತಾಯಿದ್ದರು. ಹಾಗಾಗಿನೇ ದೊಡ್ಡ ದೊಡ್ಡ ಕುಟುಂಬಗಳು, ಕೂಡು ಕುಟುಂಬ ಅಥವಾ ಅವಿಭಕ್ತ ಕುಟುಂಬ ಅಂತ ಏನು ಕರಿತೀವಿ ನಾವು, ಅಂದರೆ ಒಂದೊಂದು ಮನೇಲಿ ಐವತ್ತು ಜನ, ಅರವತ್ತು ಜನ, ಎಪ್ಪತ್ತು ಜನ, ಅಷ್ಟೆಲ್ಲ ಜನ ಇತ್ತು ಅಂತೇಳಿದ್ರು, ಅಷ್ಟೆಲ್ಲ ಮನಸ್ತಾಪಗಳು ಬಂದರೂ ಸಹ ಆ ಮನೆಗಳು ಒಡೆದೋಗ್ತಾ ಇರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನೆಯಲ್ಲಿ ನಾಲ್ಕು ಇಬ್ಬರು ಮೂರು ಜನ ನಾಲ್ಕು ಜನ ಇದ್ದರೂ ಸಹ ಮನೆಗಳು ಡಿವೈಡ್ ಆಗುವಂಥ ಪರಿಸ್ಥಿತಿ, ಗಂಡ ಹೆಂಡತಿ ಮಧ್ಯೆ ವಿಚ್ಛೇದನಗಳು, ಅಣ್ಣ ತಮ್ಮಗಳ ಮಧ್ಯೆ ಹೊಡೆದಾಟಗಳು ಸಾಕಷ್ಟು ಇವತ್ತು ತುಂಬಾ ಜಾಸ್ತಿಯಾಗಿ ಹೋಗಿದ್ದಾವೆ. ಅಂದರೆ ಸಂಬಂಧಗಳಲ್ಲಿ ಮಧ್ಯದ ಸಂಬಂಧಗಳಲ್ಲಿ ಒಂದು ಸಣ್ಣ ಮನಸ್ತಾಪ ಬಂತು ಅಂತೇಳಿದ್ರೆ ಆ ಸಂಬಂಧ ಒಡೆದೋಗೋಂಥ ಪರಿಸ್ಥಿತಿ ಇವತ್ತಿದೆ. ಪಿತೃದೇವತೆಗಳು ಏನು ಮಾಡ್ತವೆ ಅಂತೇಳಿದ್ರೆ ಆ ಥರ ಹತ್ತಿರದ ಸಂಬಂಧಗಳನ್ನು ಏನೇ ಮನಸ್ತಾಪಗಳಿತ್ತು ಅಂತೇಳಿದ್ರು ಅದು ಬೇರೆ ಆಗದಂಗೆ, ಆ ವ್ಯಕ್ತಿಗಳು ಒಬ್ರಿಗೊಬ್ಬರು ಬೇರೆ ಆಗದಂಗೆ ನೋಡ್ಕೊಳ್ತಕ್ಕಂಥ ಶಕ್ತಿ ಅಥವಾ ಅದರ ಆ ಕಾರ್ಯ ಪಿತೃದೇವತೆಗಳು ಮಾಡ್ತವೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಏನೇ ಸಮಸ್ಯೆಗಳು ಬರಲಿ ಅಥವಾ ಏನೇ ತೊಂದರೆಗಳು ಬರಲಿ, ಮೊದಲು ಹೇಗೆ ನಮ್ಮ ಮನೆಯಲ್ಲಿ ಏನೇ ನಮಗೆ ಕಷ್ಟ ಬಂತು, ಸಮಸ್ಯೆ ಬಂತು, ಹೆಲ್ಪ್ ಬೇಕು, ಗೈಡೆನ್ಸ್ ಬೇಕು ಅಂತ ಬಂದಾಗ ನಾವು ಹೇಗೆ ತಂದೆ ತಾಯಿಗಳನ್ನು ಕೇಳ್ತಿದ್ವೋ ಮಕ್ಕಳಿದ್ದಾಗ, ಅದೇ ರೀತಿ ಈ ಪಿತೃದೇವತೆಗಳು ತನ್ನ ಏನು ಅದು ಆರಾಧಿಸ್ತಿರ್ತಾರೋ ಅವ್ರವ್ರಿಗೆ ಮಕ್ಕಳಿದ್ದಂಗೆ. ಮಕ್ಕಳು ಬಂದು ಏನೇ ಕೇಳಿದರೂ ಸಹ ಪಿತೃದೇವತೆಗಳನ್ನು ಅವು ಅವನಿಗೆ ಸಹಾಯವನ್ನು ಮಾಡ್ತವೆ, ಗೈಡೆನ್ಸ್ ಮಾಡ್ತವೆ, ಪ್ರೊಟೆಕ್ಷನ್ ಕೊಡ್ತಿರ್ತವೆ, ಅವ್ರು ಏನೇ ಸಮಸ್ಯೆಗಳನ್ನು ಸಾಲ್ವ್ ಮಾಡಿಕೊಡ್ತಾ ಇರ್ತವೆ. ಅಥವಾ ಜೊತೆಯಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳು ಸಾಲ್ವ್ ಮಾಡೋಕ್ಕಾಗಲಿಲ್ಲ ಅಂತ ಅಂತೇಳಿದ್ರೆ ಅವು ಗೈಡ್ ಮಾಡ್ತವೆ, ಇಂಥ ಕಡೆ ಮಾಡಿರಿ, ಹಿಂಗೆ ಹೋಗ್ರಿ, ಪ್ರತಿಯೊಂದು ಗೈಡೆನ್ಸ್ ಅವ್ರ ಕಡೆಯಿಂದ ಇದ್ದೇ ಇರುತ್ತೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅವು ಆ ವ್ಯಕ್ತಿಯ ಜೊತೆಯಲ್ಲೇ ಅದೃಶ್ಯ ರೀತಿಯಲ್ಲಿ ಆ ವ್ಯಕ್ತಿಯ ಜೊತೆಯಲ್ಲೇ ಅಥವಾ ನೆನಪು ಮಾಡ್ಕೊಂಡ ತಕ್ಷಣ ಅವನ ಆ ವ್ಯಕ್ತಿಯ ಹಿಂದೆಯೇ ಸದಾ ಇರ್ತಾವೆ, ಅವನಿಗೆ ಪ್ರೊಟೆಕ್ಷನ್ ಆಗಿರ್ತಾವೆ. ಒಬ್ಬ ಎಲ್ಲೇ ಹೋದರೂ ಏನೇ ಮಾಡಿದರೂ ಸಹ ಆ ವ್ಯಕ್ತಿಯ ಜೊತೆಯಲ್ಲಿ ಸದಾ ಅವನ ರಕ್ಷಣೆಗೆ ಈ ಪಿತ್ ಪಿತೃದೇವತೆಗಳು ಇರ್ತಾವೆ. ಈ ಪಿತೃದೇವತೆಗಳು ಒಂದು ಅದೃಶ್ಯ ರೂಪದಲ್ಲಿರ್ತವೆ, ಇನ್ನೊಂದು ದೃಶ್ಯ ರೂಪದಲ್ಲೂ ಬರ್ತವೆ. ದೃಶ್ಯ ಅಂತೇಳಿದ್ರೆ ಪ್ರತ್ಯಕ್ಷವೂ ಕಾಣಿಸ್ಕೊಳ್ತಾವೆ. ಯಾರು ಸಾಧನೆ ಮಾಡ್ತಾರೋ ಪಿತೃದೇವತೆಗಳದು ಅವರು ಅವರಿಗದು ಜೊತೆಯಲ್ಲೇ ಮಾತಾಡ್ತಾವು, ಎಲ್ಲ ಮಾಡ್ತಾವೆ. ಬಟ್ ಒಬ್ಬ ಗೃಹಸ್ಥನಿಗೆ ಇದನ್ನು ಸಾಧ್ಯ ಸಾಧನೆ ಮಾಡೋದು ತುಂಬ ಕಷ್ಟಕರವಾಗಿರೋದ್ರಿಂದ ಅವರು ಅದೃಶ್ಯ ರೂಪದಲ್ಲೇ ಅವ್ರನ್ನ ಸಹಾಯವನ್ನು ಅವರು ಅವರಿಗೆ, ಆ ಒಬ್ಬ ಗೃಹಸ್ಥಿಗೆ ಸಹಾಯ ಮಾಡ್ತಿರ್ತಾವೆ. ಅವ್ರ ಅವರೆಲ್ಲ ಕಷ್ಟ ಕಾರ್ಯಗಳಿಗೂ ತೊಂದರೆಗಳಿದ್ದಾಗ ಅಥವಾ ಏನೇ ಅವರು ಪರಿಸ್ಥಿತಿ ಇರಲಿ ಅವರ ಜೀವನದಲ್ಲಿ, ಅವರ ಜೊತೆಯಲ್ಲಿ ಈ ಪಿತೃದೇವತೆಗಳು ಅವರಿಗೆ ಸದಾ ಜೊತೆಲಿರ್ತವೆ, ಅವ್ರ ಹಿಂದೆ ಸದಾ ಇರ್ತವೆ. ಸೊ ಈ ಥರ ಒಬ್ಬ ಒಬ್ಬ ವ್ಯಕ್ತಿಯ ಹಿಂದೆ ಈ ದೈವಿ ಶಕ್ತಿಗಳು ಏನು ಪಿತೃದೇವತೆಗಳು ಇರ್ತಾವೋ ಅವರು ಆ ವ್ಯಕ್ತಿಯ ಹಿಂದೆ ಸದಾ ಅವ್ರ ಅವ್ರ ಅವರ ಒಳಿತಿಗಾಗಿ ಅವ್ರ ಹಿಂದೆಯೇ ಇರ್ತವೆ. ಅದೇ ರೀ ಅದೇ ರೀತಿ ಮನೆಯಲ್ಲಿ ಮಕ್ಕಳಿತ್ತು ಅಂತೇಳಿದ್ರೆ ಆ ಮಕ್ಕಳಿಗೆ ಮನೆಯಲ್ಲಿದ್ದಾಗ ತಂದೆ ತಾಯಿಗಳು ಅವರಿಗೆ ಪ್ರೊಟೆಕ್ಷನ್ ಕೊಡ್ತಿರ್ತಾರೆ, ಅವ್ರಿಗೇನು ಬೇಕೋ ಎಲ್ಲ ಮಾಡಿಕೊಡ್ತಿರ್ತಾರೆ. ಅವ್ರ ಮನೆಯಿಂದ ಹೊರಗಡೆ ಬಂದಾಗ ತಂದೆ ತಾಯಿಗಳು ಇಲ್ಲದೇ ಇರೋ ಸಮಯದಲ್ಲಿ ಹೊರಗಡೆ ಹೋದಾಗ ಅವರ ರಕ್ಷಣೆಯನ್ನು ಸಹ ಈ ಪಿತೃದೇವತೆಗಳು ಮಾಡ್ತಾ ಇರ್ತವೆ. ಅವ್ರ ಮನಸ್ಸು ಬೇರೆ ಕಡೆ ಹೋಗದಂಗೆ, ಅಂದರೆ ಅಡ್ಡದಾರಿ ಹಿಡಿದಂಗೆ ಈ ಪಿತೃದೇವತೆಗಳು ಅವರಿಗೆ ನೋಡ್ಕೊತಿರ್ತಾವೆ. ಕೆಟ್ಟವ್ರ ಸಹವಾಸ ಮಾಡೋದು ಅಥವಾ ಅಡ್ಡದಾರಿ ಹಿಡಿಯೋದು, ದುಶ್ಚಟಗಳಿಗೆ ಬಲಿಯಾಗೋದು ಅಂಥ ಸಮಯದಲ್ಲಿ ಈ ಪಿತೃದೇವತೆಗಳು ಅವ್ರನ್ನ ದೂರ ಇಡಿಸ್ತಾವು. ಜೊತೆಯಲ್ಲಿ ಅವರಿಗೆ ಸದಾ ರಕ್ಷಣೆ ಕೊಡ್ತಾ ಇರ್ತಾವೆ. ಅವ್ರು ಹೊರಗಡೆ ಹೋದಾಗ ಏನಾದರೂ ತೊಂದರೆಗಳಾಗ್ದಂಗೆ. ಯಾಕಂತೇಳಿದ್ರೆ ಇವತ್ತು ಓದುವಂಥ ಮಕ್ಕಳು ಬೇರೆ ಬೇರೆ ಊರಿಗೆ ಹೋಗಿ ಅಲ್ಲಿ ಹಾಸ್ಟೆಲಲ್ಲೋ ಕಾಲೇಜಲ್ಲೋ ಅಥವಾ ಬೇರೆ ಬೇರೆ ಊರಲ್ಲಿ ಓದ್ತಾ ಇರ್ತಾರೆ. ಅಂಥ ಸಮಯದಲ್ಲಿ ಮನೆಯಲ್ಲಿ ಮನೆಗೆ ತಂದೆ ತಾಯಿಗಳು ಸದಾ ಒಂದು ಕಾಡ್ತಾನೆ ಇರುತ್ತೆ, ಮಕ್ಕಳು ಹೇಗಿರ್ತಾರೋ ಹೇಗಿರ್ತಾರೋ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನು ಎತ್ತ ಅಂತೇಳಿ. ಪಿತೃದೇವತೆಗಳು ಅವರ ಜೊತೆ ಸದಾ ಇದ್ದುಬಿಟ್ಟು ಅವರಿಗೆ ರಕ್ಷಣೆ ಕೊಡ್ತಾ ಇರ್ತವೆ, ಅವ್ರಿಗೇನೋ ತೊಂದರೆ ಆಗ್ದಂಗೆ ನೋಡ್ಕೊಳ್ತಾ ಇರ್ತವೆ. ಅವರು ಏನು ದುಷ್ಟರ ಸಹವಾಸ, ದುಷ್ಟರುಗಳು ದುಷ್ಟರಿಂದವೂ ಸದಾ ದೂರ ಇಟ್ಟಿರ್ತಾವೆ ಆ ಮಕ್ಕಳನ್ನು. ಹಾಗಾಗಿ ಇದು ಪ್ರತಿಯೊಬ್ಬರಿಗೂ ಸಹ ಈ ಪಿತೃದೇವತೆಗಳು, ಯಾರು ಈ ಪಿತೃದೇವತೆಗಳನ್ನು ಜಾಗೃತ ಮಾಡಿಕೊಂಡು ಆರಾಧಿಸ್ತಾರೋ ಅಂಥ ವ್ಯಕ್ತಿಗಳಿಗೆ ಸಾವಿರಾರು ಪ್ರಯೋಜನಗಳನ್ನು ಈ ಪಿತೃದೇವತೆಗಳು ಮಾಡ್ ಮಾಡ್ತಾವೆ. ಒಂದು. ಎರಡನೇದು, ಒಮ್ಮೆ ಜಾಗೃತಿ ಆಯಿತು ಅಂತೇಳಿದ್ರೆ ಪಿತೃದೇವತೆಗಳು ಆ ವ್ಯಕ್ತಿಯ ಜೊತೆಯಲ್ಲಿ ಅಥವಾ ಮಕ್ಕಳ ಜೊತೆಯಲ್ಲಿ ಕೊನೆಯವರೆಗೂ ಸಹ ಪಿತೃದೇವತೆಗಳು ಅವರು ಅವ್ರ ಜೊತೆಯಲ್ಲಿ ಇರ್ತಾರೆ. ಕೊನೆಯವರೆಗೂ ಅಂತೇಳಿದ್ರೆ ಅವರ ಜೀವನ ಜೀವನದ ಕೊನೆಗಾಲದವರೆಗೂ ಸಹ ಈ ಪಿತೃದೇವತೆಗಳು ಅವರಿಗೆ ಪ್ರೊಟೆಕ್ಷನ್ ಕೊಡ್ತಿರ್ತಾವೆ, ಸಹಾಯ ಮಾಡ್ತಿರ್ತಾವೆ. ಅನೇಕ ಅನಾಹುತ ಸಂ ಸಂದರ್ಭಗಳು ಬಂದಾಗ, ಘಟನೆಗಳು ಬಂದಾಗ ಅಂಥವ್ರಿಗೆ ಅವು ಅವರನ್ನು ಅವರು ರಕ್ಷಣೆ ಕೊಡ್ತಾ ಇರ್ತಾವೆ. ಯಾಕಂತೇಳಿದ್ರೆ ಸಾಕಷ್ಟು ಬಾರಿ ಇವನ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಳೋದಾದರೆ, ಸಾಕಷ್ಟು ಸಾರಿ ನಮ್ಮ ಇನ್ನೇನು ಸಾವಿನ ದವಡೆಯಿಂದ ಇವು ಹೊರಗಡೆ ತೆಗ ತೆಗೆದುಕೊಂಡು ಬರ್ತಕ್ಕಂಥ ಶಕ್ತಿ ಈ ಒಂದು ಪಿತೃದೇವತೆಗಳು ಇರುತ್ತೆ.
ಇದಕ್ಕೆ ಮಾಡಬೇಕಾಗಿರೋದು ಆ ವ್ಯಕ್ತಿ ಏನಪ್ಪ ಅಂತೇಳಿದ್ರೆ, ತಿಂಗಳಿಗೆ ಒಂದು ಸರಿ ಆ ಪಿತೃದೇವತೆಗಳಿಗೆ ನೈವೇದ್ಯವನ್ನು, ಸಿಹಿ ತಿಂಡಿಯನ್ನು ನೈವೇದ್ಯವಾಗಿ ಕೊಡ್ತಕ್ಕಂಥದ್ದು. ಒಂದು ನಿರ್ದಿಷ್ಟ ಸಮಯ ಇರುತ್ತೆ, ಆ ಸಮಯದಲ್ಲಿ ಅವಕ್ಕೆ ನೈವೇದ್ಯವನ್ನು ಕೊಟ್ಟರೆ ಸಾಕು, ಆ ಪಿತೃದೇವತೆಗಳು ಸದಾ ಅವರ ಜೊತೆಯಲ್ಲಿರ್ತವೆ. ಸೊ ಜೀವನದಲ್ಲಿ ಏನೇ ಸಮಸ್ಯೆ ಇರಲಿ, ಏನೇ ಕಷ್ಟಗಳಿರಲಿ, ಏನೇ ಪ್ರಗತಿ ಆಗಬೇಕು ಅಂತೇಳಿದರು, ಏನೇ ಆ ವ್ಯಕ್ತಿ ಮುಂದುವರಿಬೇಕು ಅಂತೇಳಿದರು, ಅವನಿಗೆ ಏನೇ ಹೆಲ್ಪ್ ಬೇಕು ಅಂತೇಳಿದರು, ಮೊದಲಿಗೆ ಈ ಪಿತೃದೇವತೆಗಳು ಆ ವ್ಯಕ್ತಿಯ ಜೊತೆಯಲ್ಲಿ ಇರ್ತಾವೆ. ಇದು ಪಿತೃದೇವತೆಗಳಿಗೆ ಸಂಬಂಧಪಟ್ಟಿದ್ದು. ಸೊ ಅತಿ ದೊಡ್ಡ ಕೆಲಸ ಪಿತೃದೇವತೆಗಳದ್ದೇನಪ್ಪ ಅಂತೇಳಿದ್ರೆ, ಆ ವ್ಯಕ್ತಿಗೆ ಪ್ರೊಟೆಕ್ಷನ್ ಕೊಡ್ತಾ ಇರ್ತಾವೆ. ಹೇಗೆ ಮನೆಯಲ್ಲಿ ಪೋಷಕರು ಅಥವಾ ತಂದೆ ತಾಯಿಗಳು ಆ ಸಂಸಾರವನ್ನು ಒಂದು ಪ್ರೊಟೆಕ್ಟ್ ಮಾಡಿರ್ತಾರೆ, ಪ್ರೊಟೆಕ್ಷನ್ ಮಾಡ್ತಾ ಇರ್ತಾರೆ, ಆ ಆ ಥರ ಪ್ರೊಟೆಕ್ಷನ್ ಪಿತೃದೇವತೆಗಳು ಮಾಡ್ತಾ ಇರ್ತವೆ. ಯಾವುದೇ ನೆಗೆಟಿವ್ ಎನರ್ಜೀಸಿಂದ, ಯಾವುದೇ ಯಾವುದೇ ಏನು ನಾವು ಭೂತ ಪ್ರೇತ ದೆವ್ವಗಳು ಅಥವಾ ಮಾಟ ಮಂತ್ರ ತಂತ್ರ ಶತ್ರುಗಳಿಂದ ಸದಾ ಈ ಪಿತೃದೇವತೆಗಳು ಅವರಿಗೆ ಪ್ರೊಟೆಕ್ಷನ್ ಕೊಡ್ತಾ ಇರ್ತಾವೆ. ಇತ್ತೀಚಿನ ದಿನಗಳಲ್ಲಿ ಈ ಪಿತೃದೇವತೆಗಳನ್ನು ಆರಾಧನೆ ಮಾಡೋದು, ಅದು ಉಪಾಸನೆ ಮಾಡೋದು ಕಡಿಮೆ ಆಗಿರೋದ್ರಿಂದ ಒಂದಷ್ಟು ಸಮಸ್ಯೆಗಳು ಆ ವ್ಯಕ್ತಿಯ ಜೀವನದಲ್ಲಿ, ಯಾಕಂದರೆ ಶತ್ರುಗಳಿಂದ ಸದಾ ತೊಂದರೆಗೊಳಗಾಗ್ತಿರ್ತಾರೆ, ಕಷ್ಟ ಬಂದಾಗ ಅದನ್ನು ಗೈಡ್ ಮಾಡೋದಕ್ಕೆ ಒಬ್ಬರು ಒಬ್ಬರು ಇರೋದಿಲ್ಲ, ಏನೇ ಪ್ರಾಬ್ಲಮ್ಗಳು ಬಂತು ಅಂತೇಳಿದ್ರು ತಾವೇ ಸಾಲ್ವ್ ಮಾಡ್ಕೋಬೇಕು, ಇಲ್ಲ ಸಾಲ್ವ್ ಯಾರು ಮಾಡ್ತಾ ಇರ್ತಾರೆ ಅವರಿಂದ ಅಡ್ಡಾಡ್ತಾ ಇರಬೇಕು. ಹೀಗೆ ಅನೇಕ ತೊಂದರೆಗಳು ಇವತ್ತಿನವರು ಅನುಭವಿಸ್ತಾರೆ ಅನುಭವಿಸ್ತಿದ್ದಾರೆ. ಬಟ್ ಹಿಂದಿನ ಕಾಲದಲ್ಲೆಲ್ಲ ಈ ಪಿತೃದೇವತೆಗಳ ಸಹಾಯ ಪಡ್ಕೊಂಡ್ಬಿಟ್ಟು ಅವರು ತಮ್ಮೆಲ್ಲ ಕಷ್ಟಗಳನ್ನು ಅವರು ಬಗೆಹರಿಸ್ಕೊಳ್ತಾ ಇದ್ದರು. ಇದು ನಮ್ಮ ಲೈನ್ ನಮ್ಮ ಭಾಷೆಯಲ್ಲಿ ಹೇಳಬೇಕು ಅಂತೇಳಿದ್ರೆ ಇದು ಫಸ್ಟ್ ಲೈನ್ ಡಿಫೆನ್ಸ್ ಅಂತೇಳಿ ಕರಿತೀವಿ. ಫಸ್ಟ್ ಲೈನ್ ಡಿಫೆನ್ಸ್ ಅಂತೇಳಿದರೆ ಆ ವ್ಯಕ್ತಿಗೆ ಮೊದಲ ಹಂತದ ರಕ್ಷಣೆಯನ್ನು ಈ ಪಿತೃದೇವತೆಗಳು ಕೊಡ್ತಾರೆ. Second line defence second line defence ಯಾರ್ದಿರುತ್ತಪ್ಪ ಅಂತೇಳಿದ್ರೆ ಅವರ ಇಚ್ಛಾ ಇಷ್ಟದೇವಿ ಅಥವಾ ಕುಲದೇವಿ ಅಂತ ಏನು ಕರಿತೀವಿ, ಅದು ಸೆಕೆಂಡ್ ಲೈನ್ ಡಿಫೆನ್ಸಲ್ಲಿರುತ್ತೆ. ನಾನು ಇದನ್ನು ಮುಂದಿನ ವಿಡಿಯೋದಲ್ಲಿ ಇಷ್ಟದೇವಿ ಅಥವಾ ಕುಲದೇವಿ ಬಗ್ಗೆ ಮಾಹಿತಿ ಕೊಡ್ತೇನೆ. ಇವತ್ತು ಪಿತೃದೇವತೆಗಳನ್ನು ಜಾಗೃತ ಮಾಡಿಕೊಂಡ್ರೆ ಏನೆಲ್ಲ ಬೆನಿಫಿಟ್ಸ್ಗಳಿದ್ದಾವೆ, ಆ ವ್ಯಕ್ತಿ ಒಮ್ಮೆ ಪಿತೃದೇವತೆಗಳನ್ನ ಜಾಗೃತ ಮಾಡಿಕೊಂಡ್ರೆ ಅವನ ಎಂಟೈರ್ ಜೀವನದಲ್ಲಿ ನೈಂಟಿ ಪರ್ಸೆಂಟ್ ಅವನ ಏನೇ ಜೀವನದಲ್ಲಿ ಕಷ್ಟಗಳು ಬರಲಿ, ಏನೇ ಅವನ ಜೀವನದಲ್ಲಿ ಪ್ರಗತಿ ಆಗಲಿ ಅಥವಾ ಏನೇ ಅವನು ಬೇಕು ಅಂತೇಳಿದ್ರು ಮೊದಲು ಪಿತೃದೇವತೆಗಳಿಗೆ ಹೇಳಿದರೆ ಅವು ಆ ವ್ಯಕ್ತಿಗೆ ಅವನ ಏನೇ ಸಮಸ್ಯೆಗಳಿರಲಿ, ಅವನಿಗೇನೇ ತೊಂದರೆ ಇರಲಿ ಅಥವಾ ಅವನಿಗೇನೇ ಆಗಬೇಕಾಗಿರಲಿ, ಅದು ಒಳ್ಳೇದಿರಲಿ ಕೆಟ್ಟದಿರಲಿ, ಪ್ರತಿಯೊಂದನ್ನು ಸಹ ಈ ಪಿತೃದೇವತೆಗಳು ಅವನಿಗೆ ಸಹಾಯವನ್ನು ಮಾಡ್ತಾವೆ ಆ ಆ ವ್ಯಕ್ತಿಗೆ.
ನಮ್ಮಲ್ಲಿ ಅನೇಕ ಜನ ನಾನಾ ನಾನಾ ಕಷ್ಟಗಳನ್ನು, ನಾನಾ ತೊಂದರೆಗಳು ಹೀಗೆ ಬರ್ತಾರೆ, ಸಾಲ್ವ್ ಮಾಡಿಕೊಡ್ರಿ ಅಂತ. ನಾವು ಮೊದಲನೇ ಮಾಡುವಂಥ ಕೆಲಸನೇ ಈ ಪಿತೃದೇವತೆಗಳನ್ನು ಅವರಿಗೆ ಜಾಗೃತ ಮಾಡಿಕೊಡೋದು. ಕಾರಣ, ಒಂದು ಸರಿ ಜಾಗೃತ ಆಯಿತು ಅಂತೇಳಿದ್ರೆ ಆ ವ್ಯಕ್ತಿಯ ಪ್ರತಿಯೊಂದು ಸಮಸ್ಯೆಯನ್ನು ಈ ಪಿತೃದೇವತೆಗಳೇ ಸಾಲ್ವ್ ಮಾಡ್ತಾವೆ. ಸೊ ಒಮ್ಮೆ ಇಲ್ಲಿ ಒಂದು ಸಮಸ್ಯೆ ಅಂತ ಬಂತು ಅಂತೇಳಿದ್ರೆ ಆ ವ್ಯಕ್ತಿ ಜೀವನ ಪರ್ಯಂತ ಯಾವುದೇ ಸಮಸ್ಯೆ ಬಂದರೂ ಸಹ ಮತ್ತೆಲ್ಲೂ ಹೋಗದ ಹೋಗದ ರೀತಿ ಅವರಿಗೆ ಪಿತೃದೇವತೆಗಳನ್ನು ಅವರಿಗೆ ಅದನ್ನು ಹೇಳಿ ಏನು ಮಾಡಬೇಕು ಅಂತೇಳಿ ಕಳಿಸ್ತೀವಿ. ಆ ವ್ಯಕ್ತಿ ಪುನಃ ಮತ್ತೆ ಸಮಸ್ಯೆ ಇದೆ ಅಂತೇಳಿ ಇನ್ನೊಬ್ಬರ ಹತ್ರ ಹೋಗೋಂಥ ಅವಶ್ಯಕತೆ ಇಲ್ಲ. ಕಾರಣ, ಅವನಿಗೇನೇ ಸಮಸ್ಯೆ ಬರಲಿ, ಅವನಿಗೇನೇ ಬೇಕು ಅನ್ನಿಸ್ಲಿ ಅಥವಾ ಏನೇ ಆಗಿರಲಿ, ಮೊದಲಿಗೆ ಪಿತೃದೇವತೆಗಳ ಹತ್ರ ಹೋಗ್ತಾರೆ. ಆ ಪಿತೃದೇವತೆಗಳು ಅವರಿಗೆ ಹೆಲ್ಪ್ ಮಾಡ್ತಾರೆ, ಸಹಾಯ ಮಾಡ್ತಾರೆ, ಅವರ ಕಷ್ಟಗಳಲ್ಲಿಗೆ ಬಗೆಹರಿದು ಹೋಗ್ತಾವೆ. ಸೊ ಮೊದಲ ಉದಾಹರಣೆ, ಯಾರು ಈಗ ಮೊದಲು ಪ್ರಾರಂಭದಿಂದಲೇ ಮಾಡ್ತಾ ಹೋಗ್ತಾರೆ ಅಂದ್ಕೊಳ್ಳಿ, ಅಂಥವ್ರಿಗೆ ಜಸ್ಟ್ ತೊಂಬತ್ತು ದಿನಗಳಲ್ಲಿ ಅವನ ಜೀವನದಲ್ಲಿ ಏನೆಲ್ಲ ಸಮಸ್ಯೆಗಳಿದಾವೋ ಆ ಎಲ್ಲ ಸಮಸ್ಯೆಗಳನ್ನು ನೈಂಟಿ ಡೇಸಲ್ಲಿ ಕ್ಲಿಯರ್ ಮಾಡ್ಕೊ ಮಾಡ್ತಾವೆ. Up to ninety percent ಸಮಸ್ಯೆಗಳನ್ನು ಕೇವಲ ತೊಂಬತ್ತು ಅಂದರೆ ತೊಂಬತ್ತು ದಿನ ಅಂದರೆ ಭಾಳ ದೂರ ಆಯಿತು. ಮೊದಲ ಒಂದು ಮೊದಲನೇ ವಾರದಲ್ಲೇ ಅವರಿಗೆ ಆ ಜೀವನದಲ್ಲಿ ಬದಲಾವಣೆ ಅಥವಾ ಅವ್ರ ಕಷ್ಟಗಳ ಬಗೆಹರಿಯೋದಕ್ಕೆ ಪ್ರಾರಂಭ ಆಗೋದಕ್ಕೆ, ಜೀವನ ಬದಲಾವಣೆ ಆಗೋದಕ್ಕೆ ಪ್ರಾರಂಭ ಆಗಿ ಸ್ಟಾರ್ಟ್ ಆಗುತ್ತೆ. Because ನಾನು ಮೊದಲೇ ಹೇಳ್ದಂಗೆ ಪಿತೃದೇವತೆಗಳು ದೈವೀ ಶಕ್ತಿಗಳಷ್ಟು ಪವರ್ಫುಲ್ ಆಗಿರತಕ್ಕಂಥವು. ಆದರೆ ಪಿತೃದೇವತೆಗಳನ್ನು ಒಲಿಸ್ಕೊಳ್ಳತಕ್ಕಂಥದ್ದು, ಅವುಗಳನ್ನು ಆರಾಧನೆ ಮಾಡ್ತಕ್ಕಂಥದ್ದು, ಉಪಾಸನೆ ಮಾಡ್ತಕ್ಕಂಥದ್ದು ತುಂಬ ಸುಲಭವಾಗಿರತಕ್ಕಂಥದ್ದು. ಯಾಕಂತೇಳಿದ್ರೆ ನಾವೇನು ದೈವಿ ಶಕ್ತಿಗಳನ್ನ ಒಲಿಸ್ಕೊಳ್ಳೋದು ತುಂಬ ಕಷ್ಟಪಡ ಕಷ್ಟ, ಸಾಧನೆಗಳು ತುಂಬ ಟಫ್ ಇರ್ತಾವೆ, ತುಂಬ ಲಾಂಗ್ ಟರ್ಮ್ ಅವರು ಸಾಧನೆ ಮಾಡಬೇಕು. ಆದರೆ ಪಿತೃದೇವತೆಗಳು ತುಂಬ ಸುಲಭವಾಗಿ ಜಾಗೃತ ಆಗ್ತವೆ. ಕಾರಣ, ಪಿತೃ ಅಂತೇಳಿದರೆ ತಂದೆ ತಾಯಿ ಅಂತೇಳಿ, ಆ ವ್ಯಕ್ತಿಯ ಪಿತೃಗಳೇ ಅವನಿಗೆ ಸಹಾಯ ಮಾಡ್ತವೆ. ಅದೇ ಪ್ರೀತಿ ಪ್ರೇಮ ಕರುಣೆಯಿಂದ ಆ ವ್ಯಕ್ತಿಯ ಜೊತೆಯಲ್ಲಿ ಇರ್ತವೆ. ತಂದೆ ತಾಯಿಗಳು ಹೇಗಿರ್ತವೋ ಹಾಗೆ ಆ ವ್ಯಕ್ತಿಯ ಜೊತೆಯಲ್ಲಿ ಆ ಪಿತೃದೇವತೆಗಳು ಇರ್ತವೆ. ಒಂದು ಮಾಡಬೇಕಾಗಿರೋದೇನು, ತಿಂಗಳಿಗೆ ಒಂದು ಸರಿ ಅವಕ್ಕೆ ನೈವೇದ್ಯವನ್ನು ಕೊಡ್ತಕ್ಕಂಥದ್ದು, ಸಿಹಿ ತಿಂಡಿ. ಕೆಲವೊಬ್ಬರು ಬೇಕು ಅಂತೇಳಿದ್ರೆ ಡೈಲಿ ಕೊಡ್ಬೋದು. ಅದಕ್ಕೆ ನಾವು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಮಾಹಿತಿ ತಿಳ್ಕೊಬೇಕು ಅನ್ನೋರಿಗೆ ಡೈಲಿ ಒಂದಷ್ಟು ಕ್ರಿಯೆಗಳನ್ನು ಮಾಡಿದರೆ ಪಿತೃದೇವತೆಗಳು ತೃಪ್ತಿ ಆಗ್ತಾರೆ, ಮತ್ತಷ್ಟು ಅವರು ಸಪೋರ್ಟ್ ಕೊಡ್ತಾರೆ ಆ ವ್ಯಕ್ತಿಗೆ. ಈ ಥರ ಇರುತ್ತೆ. ಸೊ ಕೆಲವೊಂದು ಪ ಕೆಲವೊಬ್ರದ್ದು ಪ್ರಶ್ನೆ ಇರುತ್ತೆ, ಒಂದು ನಾವು ಮನೆಯಲ್ಲಿ ಇದನ್ನು ಮಾಡ್ತೀವಿ, ಈಗ ಹೊರಗಡೆ ಮಕ್ಕಳು ಹೋಗಿರ್ತಾರೆ, ಅವರಿಗೆಲ್ಲ ಇವನ್ನ ಮನೆ ಈ ತಿಂಗಳಿಗೊಮ್ಮೆ ಅದನ್ನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು ಅಂತೇಳಿ. ಒಂದು ಅವರಿಗೆ ಅಲ್ಲೇ ಹತ್ರದಲ್ಲಿ ಯಾವ್ದಾದ್ರು ಬೇಕ್ರಿಗಳು ಈ ಥರ ಇರ್ತವೆ, ಅಲ್ಲೇ ಒಂದು ಎರಡು ಒಂದು ಐದು ಥರದ ಸಿಹಿ ತಿ ಸಿಹಿ ತಿಂಡಿ ತಂದುಬಿಟ್ಟು ಅವರಿರೋ ಜಾಗದಲ್ಲಿ ನೈವೇದ್ಯನ ಕೊಡ್ಬೋದು. ಅಥವಾ ಅದನ್ನು ಮಾಡೋಕ್ಕಾಗಲಿಲ್ಲ ಅಂತೇಳಿದ್ರೆ ಅವ್ರ ಪರವಾಗಿ ಅವರ ತಂದೆನೋ ತಾಯಿನೋ ಸಹೋದರಿನೋ ಅಥವಾ ಸಹೋದರನೋ ಮನೆಯಲ್ಲಿಯೇ ಅವರ ಪರವಾಗಿ ಅವರ ಹೆಸರಲ್ಲಿ ನೈವೇದ್ಯವನ್ನು ಕೊಟ್ಟರಾಯಿತು, ಅದು ಅಲ್ಲಿಗೆ ಆ ವ್ಯಕ್ತಿಯನ್ನು ಪ್ರೊಟೆಕ್ಷನ್ ಮಾಡ್ತಾವೆ. ಅಥವಾ ಆ ವ್ಯಕ್ತಿಗೆ ಏನು ಬೇಕೋ ಎಲ್ಲ ಸಹಾಯವನ್ನು ಪಿತೃದೇವತೆಗಳು ಮಾಡ್ತಾವೆ. ಸೊ ಒಂದರ್ಥದಲ್ಲಿ ಹೇಳೋದಾಯಿತು ಅಂತೇಳಿದ್ರೆ ಅತ್ಯಂತ ಸುಲಭವಾಗಿ ಸರಳವಾಗಿ ಒಬ್ಬ ವ್ಯಕ್ತಿಯನ್ನು ವ್ಯಕ್ತಿಗೆ ಏನೆಲ್ಲ ಸಹಾಯ ಬೇಕೋ ಅದೃಶ್ಯ ರೀತಿಯಲ್ಲಿ ಅವು ಆ ಸಹಾಯವನ್ನು ಪಿತೃದೇವತೆಗಳವರಿಗೆ ಮಾಡ್ತಾವೆ. ಮತ್ತು ಅತ್ಯಂತ ಪವರ್ಫುಲ್ ಆಗಿರ್ತಕ್ಕಂಥವು ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಅಥವಾ ಸಾಮಾನ್ಯ ಗೃಹಸ್ಥನಿಗೆ ಏನೆಲ್ಲ ಸಹಾಯ ಬೇಕು ಮತ್ತು ಅವರ ಏನೇ ಸಮಸ್ಯೆಗಳಿರಲಿ ಅವುಗಳನ್ನೆಲ್ಲವನ್ನು ಸಾಲ್ವ್ ಮಾಡ್ತಕ್ಕಂಥ ಶಕ್ತಿ ಪಿತೃದೇವತೆಗಳಿಗಿರುತ್ತೆ. ಸೊ ಸಾಕಷ್ಟು ಜನ ಇವತ್ತು ಮಂತ್ರ, ತಂತ್ರ, ಯಂತ್ರ ಅವನ್ನ ಸಾಧನೆ ಮಾಡಬೇಕು, ಸಿದ್ಧಿ ಮಾಡ್ಕೊಳ್ಬೇಕು, ಅದು ತುಂಬ ಡಿಟೇಲ್ ಆಗಿರ್ತಕ್ಕಂಥದ್ದು, ತುಂಬ ಲಾಂಗ್ ಟರ್ಮ್ ಕೆಲಸ ಮಾಡ್ತಕ್ಕ ಲಾಂಗ್ ಟರ್ಮ್ ಅದನ್ನು ಮಾಡಿ ಅವನ್ನೆಲ್ಲ ತುಂಬ ಕಷ್ಟಪಟ್ಟು ಸಾಧನೆ ಮಾಡೋದಕ್ಕಿಂತ ಪಿತೃದೇವತೆಗಳು ತುಂಬ ಸರಳವಾಗಿ ಆ ವ್ಯಕ್ತಿಯ ಜೊತೆಯಲ್ಲಿರ್ತವೆ. ಯಾಕಂದರೆ ಒಬ್ಬ ವ್ಯಕ್ತಿಗೆ ಏನು ಬೇಕು, ಕಾಮನ್ ಮ್ಯಾನ್, ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಏನು ಬೇಕು, ತನ್ನ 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 ಜೀವನದಲ್ಲಿ ಏನೇ ಕಷ್ಟಗಳು ಬಂದಿವೋ ಅವನ್ನು ಸಾಲ್ವ್ ಮಾಡೋದಕ್ಕೆ ಒಂದು ದೈವಶಕ್ತಿ ಬೇಕು, ಸದಾ ಅವನಿಗೆ ಹೆಲ್ಪ್ ಮಾಡೋದಕ್ಕೊಂದು ದೈವಶಕ್ತಿ ಬೇಕು, ಕಷ್ಟ ಸ ಕಷ್ಟಗಳ ಸಂದರ್ಭದಲ್ಲಿ ಅವನಿಗೆ ಗೈಡ್ ಮಾಡೋದಕ್ಕೆ ಒಂದು ದೈವಶಕ್ತಿ ಬೇಕು, ಆ ವ್ಯಕ್ತಿಯನ್ನು ರಕ್ಷಣೆ ಮಾಡೋದಕ್ಕೆ ಅಂದರೆ ಈ ನೆಗೆಟಿವ್ ಎನರ್ಜೀಸ್ ಏನೇ ನೆಗೆಟಿವ್ ಎನರ್ಜೀಸಿಂದ ರಕ್ಷಣೆ ಮಾಡೋದಕ್ಕೆ ಒಂದು ದೈವಶಕ್ತಿ ಬೇಕು. ಜೊತೆಯಲ್ಲಿ ಆ ಒಂದು ಸಂಸಾರವನ್ನು ಒಂದೇ ಕಡೆ ಹಿಡಿದಿಟ್ಕೊಳ್ಳುವಂಥದ್ದು, ತುಂಡು ತುಂಡಾಗಿ ಆಗದಂಗೆ, ಅಂದರೆ ಒಬ್ರಿಗೊಬ್ರಿಗೂ ಮನಸ್ತಾಪಗಳು ಬಂದು ಆ ಮನೆ ಒಡೆದೋಗ್ದಂಗೆ ನೋಡ್ಕೊಳ್ತಕ್ಕಂಥ ದೈವ ದೈವಿ ಶಕ್ತಿಗಳು ಆ ಒಬ್ಬ ಕಾಮನ್ ಮ್ಯಾನಿಗೆ ಅಷ್ಟು ಸಾಕು. ಆ ಎಲ್ಲ ಕೆಲಸಗಳನ್ನು ಪಿತೃದೇವತೆಗಳು ಮಾಡ್ಕೊಳ್ತಾರೆ. ಒಮ್ಮೆ ಪಿತೃದೇವತೆಗಳು ಜ ಜಾಗೃತ ಮಾಡಿಕೊಂಡ್ರೆ ಸದಾ ಆ ವ್ಯಕ್ತಿಯ ಜೊತೆಯಲ್ಲಿದ್ದು ಆ ವ್ಯಕ್ತಿಗೆ ಏನು ಬೇಕೋ ಎಲ್ಲ ಥರದ ಪ್ರೊಟೆಕ್ಷನ್ನು, ಹೆಲ್ಪು, ಏನೇ ಪ್ರಾಬ್ಲಮ್ಸ್ಗಳಿದೆ ಸಾಲ್ವ್ ಮಾಡ್ತಕ್ಕಂಥದ್ದು ಎಲ್ಲವನ್ನು ಈ ಪಿತೃದೇವತೆಗಳು ಮಾಡ್ತವೆ. ಸೊ ಆ ವ್ಯಕ್ತಿ ಮತ್ತೆ ಪುನಃ ಮತ್ತೆ ಅವ್ರ ಹತ್ರ ಇವ್ರ ಹತ್ರ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ, ಪಿತೃದೇವತೆಗಳು ಅವನ ಜೊತೆಯಲ್ಲಿ ಇತ್ತು ಅಂತೇಳಿದ್ರೆ. ಇದು ಪಿತೃದೇವತೆಗಳದು. ಸಾಕಷ್ಟು ಜನ ಅಂದರೆ ಉನ್ನತ ಮಟ್ಟದ ತಾಂತ್ರಿಕರು ಏನು ಮಾಡ್ತಾರೆ, ಯಾರಾದರೂ ತಾಂತ್ರಿಕ ದ್ವೇಷ ಕಟ್ ಕಟ್ಕೊಂಡಿದ್ರೆ, ಶತ್ರುತ್ವವನ್ನು ಕಟ್ಕೊಂಡಿದ್ರೆ ತಾಂತ್ರಿಕರದು ಅಥವಾ ಈ ಮಂತ್ರತಂತ್ರ ಗೊತ್ತಿರೋರು, ಅವರು ಮೊದಲನೇ ಕೆಲಸ ಏನು ಮಾಡ್ತಾರಪ್ಪ ಅಂತೇಳಿದರೆ ತನ್ನ ಶತ್ರುವಿಂದ ಅಥವಾ ಯಾರಿಗಾದರೂ ತೊಂದರೆ ಮಾಡಬೇಕು ಅಂತಿದ್ದರೆ ಅವ್ರು ಮೊದಲನೇ ಕೆಲಸ ಮಾಡೋದೇ ಆ ಆ ವ್ಯಕ್ತಿಯ ಪಿತೃದೇವತೆ ಪಿತೃದೇವತೆಗಳನ್ನು ಬಂಧಿಸ್ಬಿಡ್ತಾರೆ. ಯಾಕಂತೇಳಿದ್ರೆ ಅವೇ ಅವನಿಗೆ ಮೊದಲನೇ ಪ್ರೊಟೆಕ್ಷನ್ ಇರುತ್ತೆ. ಎರಡನೇದು ಆ ಕುಲದೇವಿನ ಬಂಧಿಸ್ತಾರೆ, ಮೂರನೇದು ಅವೆರಡು ಹೋಯಿತು ಅಂತೇಳಿದರೆ ಆ ವ್ಯಕ್ತಿನ ಕಾಪಾಡ್ತಕ್ಕಂಥವ್ರು ಯಾರೂ ಇರೋದಿಲ್ಲ. ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಟ್ಟಂಗೆ ಸದಾ ಅವರಿಗೆ ತೊಂದರೆ ಕೊಡ್ತಾನೇ ಇರ್ತಾರೆ. ಹಾಗಾಗಿ ತಾಂತ್ರಿಕರು ಅಥವಾ ಮಂತ್ರತಂತ್ರ ಗೊತ್ತಿರೋರದ್ದು ಶತ್ರುತ್ವ ಬಹಳ ಕೆಟ್ಟದು, ಅದು ಒಳ್ಳೆಯದಲ್ಲ. ಸೊ ಮಿತ್ರರಾಗಿದ್ದರೆ ಭಾಳ ಚೆನ್ನಾಗಿರ್ತಾರೆ, ಶತ್ರುಗಳಾಯಿತು ಅಂತೇಳಿದ್ರೆ ಅವರಷ್ಟು ಕೆಟ್ಟವರು ಜಗತ್ತಲ್ಲಿ ಯಾರೂ ಇರೋದಿಲ್ಲ. ಹಾಗಾಗಿ ಅಂತಹ ಅದನ್ನು ಹೊರತುಪಡಿಸಿ ಸಾಮಾನ್ಯ ವ್ಯಕ್ತಿಗಳು ಏನೆಲ್ಲ ತೊಂದರೆ ಮಾಡಿಸ್ತಾರೋ ಆ ಎಲ್ಲ ತೊಂದರೆಗಳಿಂದ ಪಿತೃದೇವತೆಗಳು ಆ ವ್ಯಕ್ತಿಯನ್ನು ಪ್ರೊಟೆಕ್ಷನ್ ಮಾಡ್ತಾರೆ. ಸೊ ಯಾವ ಶತ್ರುಗೂ ಹೆದರಬೇಕಾಗಿರೋದು ಹೆದರಬೇಕಾದಂತಿರಲಿಲ್ಲ, ಯಾವುದೇ ಕಷ್ಟಗಳಿಗೆ ಹೆದರಬೇಕಾಗಿರೋ ಅವಶ್ಯಕತೆ ಇಲ್ಲ. ಕಾರಣ ಪಿತೃದೇವತೆಗಳು ಆ ಎಲ್ಲ ಆ ವ್ಯಕ್ತಿಗೆ ಬರ್ತಕ್ಕಂಥ ಪ್ರತಿಯೊಂದು ಸಮಸ್ಯೆಗಳನ್ನು, ಆ ವ್ಯಕ್ತಿಗೆ ಬೇಕಾಗಿರ್ತಕ್ಕಂಥ ಪ್ರತಿಯೊಂದನ್ನು ಕೊಡ್ತಕ್ಕಂಥ ಶಕ್ತಿ ಮತ್ತು ಆ ಆ ವ್ಯಕ್ತಿಯನ್ನು ಸಂಪೂರ್ಣ ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಈ ಪಿತೃದೇವತೆಗಳಿಗೆ ಇರುತ್ತೆ. ಇಷ್ಟು ಪಿತೃದೇವತೆಗಳ ಬಗ್ಗೆ. ಅದು ಚಿಕ್ಕವರಿಂದ ಹಿಡಿದ್ಬಿಟ್ಟು ದೊಡ್ಡವರು ಯಾರೇ ಯಾರಾದರೂ ಈ ಪಿತೃದೇವತೆಗಳನ್ನು ಸುಲಭ ಉಪಾಸನೆ ಮಾಡ್ಬೋದು. ಉಪಾಸನೆ ಮಾಡೋದು ತುಂಬ ಸುಲಭವಾಗಿರ್ತಕ್ಕಂಥದ್ದು. ಏನು ತಿಂಗಳಿಗೊಮ್ಮೆ ಅವರಿಗೆ ನೈವೇದ್ಯವನ್ನು ಕೊಟ್ಟರು ಸಾಕು, ಸಿಹಿ ತಿಂಡಿದು, ಆ ವ್ಯಕ್ತಿ ಜೊತೆ ಸದಾ ಅವರಿರ್ತಾರೆ. ಸೊ ಇಷ್ಟು ಈ ಒಂದು ಪಿತೃದೇವತೆಗಳ ಇದು. ಯಾಕಂತೇಳಿದ್ರೆ ಈ ಪಿತೃದೇವತೆಗಳು ಹತ್ತು ಸಾವಿರಾರು ಕೆಲಸವನ್ನು ಆ ವ್ಯಕ್ತಿಗೆ ಮಾಡಿಕೊಡ್ತಾವೆ. ಎಲ್ಲವನ್ನು ಹೇಳ್ತಾ ಕೂತ್ಕೊಂಡ್ರೆ ವಿಡಿಯೋ ದೊಡ್ಡದಾಗುತ್ತೆ. ಸಿಂಪಲ್ಲಾಗಿ ಅತಿ ಮುಖ್ಯವಾಗಿರ್ತಕ್ಕಂಥ ಕೆಲವೊಂದಷ್ಟು ವಿಷಯಗಳ ಬಗ್ಗೆ ವಿವರಣೆಯನ್ನು ಕೊಟ್ಟಿದ್ದೀನಿ. ಇದರ ಬಗ್ಗೆ ಮತ್ತಷ್ಟು ತಿಳ್ಕೊಬೇಕು, ಇವುಗಳನ್ನು ಜಾಗೃತಿ ಮಾಡ್ಕೊಳ್ಳೋದು ಹೆಂಗೆ, ಇದ್ರ ಬಗ್ಗೆ ಏನಾದರೂ ತಿಳ್ಕೊಬೇಕು ಅಂತ ಆಸಕ್ತಿ ಇರೋವಂಥವ್ರು ನನ್ನ mobile number seven zero double two zero seven zero two eight seven ಆ ನಂಬರಿಗೆ ನೀವು ಕರೆ ಮಾಡಿ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಅಥವಾ ಆಸಕ್ತಿ ಇರ್ತಕ್ಕಂಥವ್ರು ತಿಳ್ಕೊಳ್ಬೋದು. ನನ್ನ ಲೆಕ್ಕದಲ್ಲಿ ಪ್ರತಿಯೊಬ್ಬರಿಗೂ ಸಹ ಯಾರೆಲ್ಲ ಧರ್ಮದಲ್ಲಿ ನಂಬಿಕೆ ಇಟ್ ಇಟ್ಟಿರ್ತಾರೆ ಅಥವಾ ದೈವಿ ಶಕ್ತಿಗಳ ಮೇಲೆ ನಂಬಿಕೆ ಇಟ್ಕೊಂಡಿರ್ತಾರೆ ಅಂಥವರು ಪಿತೃದೇವತೆಗಳನ್ನು ಆರಾಧನೆ ಮಾಡಿ ಆ ಪಿತೃದೇವತೆಗಳು ಆ ವ್ಯಕ್ತಿಗೆ ಏನೆಲ್ಲ ಬೇಕೋ ಎಲ್ಲವನ್ನು ಕೊಡ್ತಕ್ಕಂಥ ಶಕ್ತಿ, ಜೊತೆಯಲ್ಲೇ ಅವರನ್ನು ರಕ್ಷಣೆ ಮಾಡ್ತಕ್ಕಂಥ ಶಕ್ತಿ ಈ ಪಿತೃದೇವತೆಗಳಿಗೆ ಇರುತ್ತೆ. ಸೊ ದೇವರೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ, ಸಂತೋಷ ಕೊಡಲಿ. ಓಂ ನಮಃ ಶಿವಾಯ.